ಕ್ಯಾನ್ಸರ್ ರೋಗದ ವಿರುದ್ಧ ರೋಗ ನಿರೋಧಕ ಶಕ್ತಿ ಇರುವ ಎಚ್ಪಿವಿ ಲಸಿಕೆ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ದಾವಣಗೆರೆಯಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ವಿದ್ಯಾರ್ಥಿಗಳು ಹಾಗೂ ಮಹಿಳೆಯರಿಗೆ ಲಸಿಕೆ ನೀಡಲಾಯಿತು.
ನಾವು ಅಬ್ಸರ್ವ್ ಮಾಡಿ
ಬಳಿಕ ಡಾಕ್ಟರ್ ಅನುರೂಪ ಮಾಗನಹಳ್ಳಿ, ಮಹಿಳೆಯರು ಎಚ್ಪಿವಿ ಲಸಿಕೆ ಪಡೆಯಬಹುದಾಗಿದ್ದು ಯಾವುದೇ ಅಡ್ಡ ಪರಿಣಾಮಗಳಿಲ್ಲ. ವಿದೇಶದಲ್ಲಿ ಈ ಲಸಿಕೆ ಯಶಸ್ವಿಯಾಗಿದ್ದು ಭಾರತದಲ್ಲೂ ಈ ಲಸಿಕೆ ನೀಡಲು ಅನುಮತಿ ದೊರೆತಿದೆ. ಗರ್ಭಕಂಠದಂತಹ ಕ್ಯಾನ್ಸರ್ ಅನ್ನು ತಡೆಯಲು ಮುನ್ನೆಚ್ಚರಿಕಾ ಕ್ರಮವಾಗಿ ಮಹಿಳೆಯರಿಗೆ ಎಚ್ಪಿವಿ ಲಸಿಕೆ ನೀಡಬಹುದಾಗಿದೆ ಎಂದರು.
ಸೊ ಈ ತರ ನೀವು ಎಲ್ಲರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡೋದ್ರಿಂದ ಏನಾಗುತ್ತಂದ್ರೆ ಮುಂದೆ ಅವರು ಸರ್ವೈಕಲ್ ಕ್ಯಾನ್ಸರ್ ಆಗ್ಲಿ, ಅದೇ ತರ ಪುರುಷರಲ್ಲಿ ಬರುವ ಗುದದ್ವಾರದ ಕ್ಯಾನ್ಸರ್ ಮತ್ತೆ ಈಸೋಫೆಗಸ್ ಕ್ಯಾನ್ಸರ್ ಅನ್ನು ಸಹ ಅವರಲ್ಲಿ ನಾವು ಪ್ರಿವೆಂಟ್ ಮಾಡ್ಬೋದು.
ಈ ಸರ್ವೈಕಲ್ ಕ್ಯಾನ್ಸರ್ ಅನ್ನೋದು ಒಂದು ಗೊತ್ತಾ
ದೂರದರ್ಶನದೊಂದಿಗೆ ಜೆಜೆಎಂ ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರಾದ ಡಾ ಶುಕ್ಲಾ ಶೆಟ್ಟಿ, ಚಿಕ್ಕ ವಯಸ್ಸಿನಲ್ಲೇ ಕ್ಯಾನ್ಸರ್ ತಡೆಯಲು ಎಚ್ಪಿವಿ ಲಸಿಕೆ ಪಡೆಯಬಹುದಾಗಿದೆ. ಕಿರಿಯ ವಯಸ್ಸಿನಲ್ಲಿ ಲಸಿಕೆ ನೀಡಿದಾಗ ಹೆಚ್ಚು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲಿದೆ ಎಂದು ತಿಳಿಸಿದರು.
ನಮ್ಮ ಭಾರತ ದೇಶದಲ್ಲಿ ಆ ಬೇರೆ ಪಾಶ್ಚಾತ್ಯ ದೇಶದಲ್ಲಿ ಆಗ್ಲೇ ವ್ಯಾಕ್ಸಿನೇಷನ್ ತಗೊಂಡಿರೋದ್ರಿಂದ ಇದರ ಸಂಭವ ಕಮ್ಮಿ ಆಗಿದೆ. ನಮ್ಗೆ ಇನ್ನು ಈಗೀಗ ಇದೊಂದು ಪ್ರಾಮುಖ್ಯತೆ ಬರ್ತಾ ಇದೆ, ಜನರಿಗೆ ಅರಿವಾಗಿದೆ.
ಆ, ಮಕ್ಕಳಲ್ಲಿ
ವೈದ್ಯಕೀಯ ನಿರ್ದೇಶಕರಾದ ಡಾಕ್ಟರ್ ಡಿಎಸ್ ಕುಮಾರ್, ಇತ್ತೀಚೆಗೆ ಪುರುಷರಲ್ಲಿ ಕ್ಯಾನ್ಸರ್ ಕಾಯಿಲೆ ಹೆಚ್ಚಾಗಿ ಕಂಡುಬರುತ್ತಿದೆ. ಕ್ಯಾನ್ಸರ್ ನಿರೋಧಕ ಲಸಿಕೆಯನ್ನು ಪಡೆದರೆ ಕ್ಯಾನ್ಸರ್ ಬರುವುದನ್ನು ತಡೆಯಲು ಸಾಧ್ಯವಾಗಲಿದೆ ಎಂದರು.
ಸೊ ಹೆಚ್ಚಿನ ರೀತಿಯಲ್ಲಿ ಪುರುಷರು ಸಹಿತ ಈ ವ್ಯಾಕ್ಸಿನ್ ಅನ್ನು ತಗೋಬಹುದು. Apart from H P V vaccine, we are also going to start influenza vaccine and ಯಾವುದು pneumococcal vaccine and hepatitis B vaccine for senior, not only for senior citizens, for all adult people, both male and female.
ನಮ್ಮನೆಯಲ್ಲೇ J J M C medical ಕಾಲೇಜಲ್ಲಿ ವರ್ಕ್
ಲಸಿಕೆ ಪಡೆದ ನಿರ್ಮಲಾ, ಮಾರುಕಟ್ಟೆಯಲ್ಲಿ ಹಣ ನೀಡಿ ಪಡೆಯಬೇಕಾದ ಲಸಿಕೆಯನ್ನು ಉಚಿತವಾಗಿ ನೀಡುತ್ತಿರುವುದು ಸಂತಸದ ಸಂಗತಿ ಎಂದರು.
ಹಾಕ್ಸ್ಕೊಂತಾರೆ. ನಮ್ಮ ಬಾಪೂಜಿ ಹಾಸ್ಪಿಟಲ್ ಅಲ್ಲಿ ಪ್ರತಿ ಪ್ರತಿ ತಿಂಗಳಲ್ಲಿ ಎರಡನೇ ಶನಿವಾರ ಈ ವ್ಯಾಕ್ಸಿನ್ ಹಾಕ್ತಾರೆ ಅಂತ ಹೇಳ್ ಅವ್ರ ಅವರಿಂದ ನನಗೆ ಮಾಹಿತಿ ಸಿಕ್ತು. ಹಂಗಾಗಿ ನಾನು ಇಲ್ಲಿ ವ್ಯಾಕ್ಸಿನ್ ಹಾಕ್ಸ್ಕೊಳಕ್ಕೆ ನಾನು ಮತ್ತೆ ನಮ್ ನಾದ್ನಿ ಮೂರ್ ಜನ ಕರ್ಕೊಂಡ್ ಬಂದಿದ್ದೆ.